ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. Menaka Lifestyle Vlogsಗೆ ಸ್ವಾಗತ ಸುಸ್ವಾಗತ. ಓಕೆ, ನಿನ್ನೆ ಒಂದು ವಿಡಿಯೋ ಹಾಕಿದ್ದೆ ನೋಡಿದ್ರ? ಏನು ಸಖತ್ತಾಗಿತ್ತಲ್ಲ. ನಾವು ಬೆಂಗಳೂರಿಂದ ವ ಕೇರಳ ವೈನಾಡಿಗೆ ಬಂದಿದ್ದೀವಿ. ಆ ವೈನಾಡಲ್ಲಿ ಎಲ್ಲ ಸೀನರಿಗಳನ್ನ ತೋರಿಸಿದ್ದೆ. ಇವತ್ತು ಟಿಫನ್ ಮಾಡಿಕೊಂಡು ಫುಲ್ ಎಲ್ಲ ಸೀನರಿ ಎಲ್ಲ ನೋಡ್ಕೊಂಬರೋಣ ಅಂತ ಹೊರಡ್ತಾ ಇದ್ದೀವಿ. ಎಲ್ಲಿಗೆ ಹೋಗ್ತಾ ಇದ್ದೀವಿ, ಏನು ನೋಡ್ತೀವಿ ಅಂತೆಲ್ಲ ನಿಮ್ಗೆ ಹೇಳೋದ್ಕಿಂತ ನೀವು ನಮ್ಮ ಜೊತೆ ಬನ್ನಿ, ನೀವು ಕೂಡ ನೋಡ್ಕೊಂಡು ಬರುವಂತೆ. ಸಖತ್ತಾಗಿರುತ್ತೆ, ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಮಿಸ್ ಮಾಡದೆ ಕಡೆವರೆಗೂ ನೋಡಿ. ಓಕೆ, ಬೆಳಗ್ಗೆ ಎದ್ಬಿಟ್ಟು ಎಲ್ಲರೂ ಅಲ್ಲಿ ಟಿಫನ್ ಮಾಡಿದರು ರೆಸಾರ್ಟಲ್ಲಿ. ರೆಸಾರ್ಟಲ್ಲಿ ಪುಟ್ಟು, ಅಲ್ಲಿ ಕೇರಳ ಸ್ಪೆಷಲ್ ಪುಟ್ಟು ಇತ್ತು. ಪುಟ್ಟು, ಪೂರಿ, ಕಡಲೆಕಾಳು ಸಾಗು ಇತ್ತು. ಎಲ್ಲ ಟಿಫನ್ ಮಾಡ್ಕೊಂಡು ಒಂದಷ್ಟು ಅಲ್ಲಿ ಫೋಟೋಸ್ ತಕ್ಕೊಂಡು ನೋಡೋಣ ನೆಕ್ಸ್ಟ್ ಎಲ್ಲಿ ಪ್ಲೇಸ್ ನೋಡೋಣ ಅಂತ ಹೋದ್ವಿ. ಸೀನರಿಗಳು ಮಾತ್ರ ತುಂಬಾ ಚೆನ್ನಾಗಿದೆ ರೀ. ಗ್ರೀನ್ ಕಣ್ ತುಂಬ ಏನು ಮ ಯಾವುದೇ ಟೆನ್ಷನ್ ಇಲ್ಲದೆ ಆರಾಮಾಗಿ ನೋಡಿಕೊಂಡು ಬರ್ಬೋದು. ಇಲ್ಲಿ ಕಾರಾಪುಜ ಡ್ಯಾಮ್ ಅಂತ ಇದೆ. ಆಟ ಆಡೋದೆಲ್ಲ ತುಂಬಾ ಚೆನ್ನಾಗಿದೆ. ಒಂದಕ್ಕೊಂದು ಸಖತ್ತಾಗಿದೆ ಗೇಮ್ಸ್ ಎಲ್ಲ. ನಾವು ಫಸ್ಟ್ ನೋಡೋಣ ಅಂತ ಹೋದ್ವಿ. ಆಮೇಲೆ ನಮ್ಗೆ ನಾವು ಕೂಡ ಆಟ ಆಡ್ಕೊಂಡು ಬಂದ್ವಿ. ಏನೇನು ಆಡಿದ್ವಿ ಗೊತ್ತಾ? ನೀವು ನೋಡಿದ್ರೆ ಶಾಕ್ ಆಗ್ತೀರಾ. ವಾವ್, ಸಖತ್ತಾಗಿದೆ ಮ್ಯಾಮ್ ಅಂತೀರಾ. ಬನ್ನಿ ತೋರಿಸ್ತೀನಿ, ನೀವು ಆಡ್ರು ಅಂತೆ. ಓಕೆನಾ? ಆಡೋದೆಲ್ಲ ನೋಡ್ರು ಅಂತೆ. ಓಕೆ, ಇಲ್ಲಿ ಸ ಇಲ್ಲೆಲ್ಲ ಫೋಟೋಸ್ ಎಲ್ಲ ಒಂದಷ್ಟು ತೆಗೆಸ್ಕೊಂಡ್ವಿ. ತುಂಬಾ ಚೆನ್ನಾಗಿದೆ ಒಳಗಡೆನೂ ಕೂಡ. ಆದರೆ ಡ್ಯಾಮಲ್ಲಿ ನೀರೇ ಇರಲಿಲ್ಲ. ಓಕೆ, ಅಲ್ಲೋಗಿ ನೋಡಿಕೊಂಡು ಹಾಗೆ ಬಂದು ಆಟಗಳು ಆಡ್ಕೊಳ್ಳೋಣ ಅಂತೇಳಿ ಅಲ್ಲೆಲ್ಲ ಹೋಗಿ ಕೂತ್ಕೊಂಡು ಐಸ್ ಕ್ರೀಮ್ ಎಲ್ಲ ತಿನ್ಕೊಂಡು ಆಟ ಆಡೋಣ ಅಂತ ಹೋಗಿ ಆಟ ಆಡಿದ್ವಿ. ಫಸ್ಟ್ ಯಾವ ಆಟ ಆಡಿದ್ವಪ್ಪ ಅಂತಂದರೆ ನೋಡಿ ಇಲ್ಲಿದೆ. ನಾವು ಚಿಕ್ಕ ಮಕ್ಳ ಜೊತೆ ಚಿಕ್ಕ ಮಕ್ಕಳಾಗೆ ಇರೋಣ ಅಲ್ವಾ? ಮ ಕ್ಲಾಸಲ್ಲಿ ಮನೇಲೆಲ್ಲ ದೊಡ್ಡವರಾಗಿದ್ದಿದ್ದು ಸಾಕು, ಹೊರಗಡೆ ಬಂದಾಗಲಾದ್ರೂ ನಾವು ಚಿಕ್ಕವರಾಗಿರೋಣ.
ಬಿಡು ಬಿಡು ಬಿಡು. ಕೈ ಹಿಂಗೆ ಅನ್ಕೊಂಡವ್ರೆ ಜಾರ್ತೀರಾ? ಏ ಎತ್ಕೊಳ್ಳ ಪುಟ್ಟ, ಆಯ್ ಎತ್ಕೋ. ಇದೆ ಇದೆ ಈ ಕಡೆ ಬಾ. ಲೇ ಬರಮ್ಮ. ಏ ಈ ಕಡೆ ಬರ ಪುಟ್ಟ. ಅಲ್ಲೇ ಚಡ್ಡಿ ಇರುತ್ತ, ಪ್ಯಾಂಟು ಪ್ಯಾಂಟ್ ಹೊತ್ಕೊಳ್ಳ. ಏಯ್ <laughs>
ತುಂಬ ವರ್ಷಗಳ ನಂತರ ಜಾರಬಂಡಿ ಆಡಿದೆ, ಸಖತ್ತಾಯಿತು, ಖುಷಿ ಆಯಿತು. ಅಲ್ಲೆಲ್ಲ ಆಟ ಆಡಿಕೊಂಡು ಬಂದ್ವಿ. ನೆಕ್ಸ್ಟ್ ಏನು ಮಾಡೋಣ, ಯಾವ ಆಟ ಆಡೋಣ ಅಂತ ಬಂದ್ವಿ. ಆಮೇಲೆ ಇಲ್ಲೊಂದು ತುಂಬಾ ಚೆನ್ನಾಗಿತ್ತು ಗೇಮು. ಇದ್ರಲ್ಲಿ ನಾನು ನಮ್ಮ ಮನೆಯವ್ರು ಇಬ್ಬರು ಕೂತ್ಕೊಂಡ್ವಿ. ಒಂಥರ ಅದು ತುಂಬಾ ಚೆನ್ನಾಗಿತ್ತು, ಅದು ಹೇಳೋಕ್ಕಾಗಲ್ಲ, ಅದು ಅಷ್ಟು ಚೆನ್ನಾಗಿತ್ತು. ಬಟ್ ಭಯನೂ ಇತ್ತು. ಅಷ್ಟು ಎಂಜಾಯ್ ಮಾಡ್ಕೊಂಡ್ವಿ. ಅಲ್ಲಿಂದ ಬಂದ್ವಿ. ಅದಾದಮೇಲೆ ಸ್ವಲ್ಪ ಹೊತ್ತು ಸುಧಾರಿಸ್ಕೊಂಡು ಆಮೇಲೆ ನನ್ನ ತಮ್ಮದಿರಿಬ್ಬರು ಮತ್ತು ನನ್ನ ಮಗ ಇನ್ನೊಂದು ಆಟ ಆಡ್ತೀವಿ ಅಂತ ಹೋದರು. ಅದಂತೂ ಭಯಂಕರ ಇದೆ, ನೋಡೋಕ್ಕಷ್ಟೇ ಚಂದ. ಅಲ್ಲಿ ಕೂತವ್ರ ಅನುಭವ ಅವ್ರಿಗೆ ಗೊತ್ತಿರುತ್ತೆ. ನೋಡಿ ಇಲ್ಲಿ ಕೂತಿದ್ದಾರೆ ಅವರು, ಯಾವ ರೀತಿ ಆಡ್ತಾರೆ, ಅವ್ರ ಎಂಜಾಯ್ಮೆಂಟ್ ಕೇಳೋಣ, ನೋಡೋಕ್ಕಿಂತ ಕೇಳ್ಕೊಂಡು ನೋಡೋಣ. ಓಕೆ,
ಹೊಟ್ಟೆ ಹೊಟ್ಟೆ ಒಳಗೆ ಹೋಗ್ತಿಲ್ಲ.
ಹಾ ಚೀಗೆ
ಉಹೂ.
ಓ ಫಿಕ್ಸು.
ಎಲ್ಲಿ ಕೈ ಬಿಟ್ರೆ
ಇಲ್ಲಿ ಬಿಡಲ್ಲ.
ನೀನ್ ಮಧ್ಯೆ ಕುತ್ಕೊಳ್ಳೋದಲ್ವೇನ್ ಚೇತಿ, ಅದಿಬ್ರು ಕವರ್ ಆಗೋದು.
ಸಿನಿಮಾ
ಲಕ್ಷ್ಮೀ. ಹಾ
ಚೇತನ
ಸ್ಟಾರ್ಟ್ ಸ್ಟಾರ್ಟ್.
Waiting waiting. ಸही है क्या?
ಇಲ್ಲಿ ಇಲ್ಲಿ ಇಲ್ಲ ಇಲ್ಲ ಇಲ್ಲಿ.
ಎಸ್. ಏಯ್ ಫೋನ್ ಗಿಟ್ಟಿಕೊಳ್ಳ.
ಇಲ್ಲ ಮಾಮ, ಮಾಮದು ಹಂಗ ನಡೀತಾ ಇದೆಯಾ?
ಒಂದ್ಸರಿ ಈ ಕಡೆ ಬರಮ್ಮ.
Hello hello hello. ಏಯ್
ಇಲ್ಲಿ ಇಲ್ಲಿ ಇಲ್ಲಿ.
ಓ
ಓ
ಏಯ್ ಬಿಡ್ಕಳ್ಳ.
ಅವ್ರುಗಳಂತೂ ತುಂಬ ಎಂಜಾಯ್ ಮಾಡ್ಕೊಂಡು ಖುಷಿಯಾಗಿ ಬಂದರು. ನಮ್ಮ ಭುವನ್ ಹೋಗಿ ನಾನೊಂದು ಫೋಟೋ ತಗೊಂಡು ಬರ್ತೀನಿ ಅಂತ ಹೋಗಿ ಫೋಟೋ ತೆಗೆಸ್ಕೊಂಡು ಬಂದ. ತುಂಬ ಚೆನ್ನಾಗಿತ್ತು. ನಾವು ಹೊರಗಡೆ ಎಲ್ಲ ಸೀನರಿ ಜೊತೆ ಎಲ್ಲ ಫೋಟೋಸ್ ಎಲ್ಲ ತೆಗೆಸ್ಕೊಂಡ್ವಿ, ವೀಡಿಯೋಸ್ ಮಾಡ್ಕೊಂಡ್ವಿ, ಒಂದಷ್ಟು ಖುಷಿಯಾಗಿ ಬಂದ್ವಿ. ಇಲ್ಲಿ ಡ್ಯಾಮಲ್ಲಿ ಬಟ್ ನೀರಿರಲಿಲ್ಲ, ತುಂಬ ಡ್ಯಾಮ್ ಇದೆ, ಡ್ಯಾಮು ನೀರು ಮಾತ್ರ ಇರಲಿಲ್ಲ. ಎಲ್ಲರೂ ಬಂದರು, ಅಯ್ಯೋ ನೀರಿಲ್ಲ ಅಂದ್ಕೊಂಡು ಬಂದ್ವಿ, ವಾಪಸ್ ಬಂದ್ವಿ. ಅಷ್ಟೊತ್ತಿಗೆಲ್ಲ ಟಯರ್ಡ್ ಆಗಿತ್ತು.
ಸ್ವಲ್ಪ ಹೊತ್ತು ಕೂತಿದ್ದು ನಾವು ರೆಸ್ಟ್ ಮಾಡೋಣ ಅಂತೇಳಿ ಕೂತ್ಕೊಂಡ್ವಿ. ಮಕ್ಕಳು ಆಟ ಆಡ್ತೀವಿ ಅಂತೇಳಿ ಮಕ್ಕಳೆಲ್ಲ ಆಟ ಆಡೋಕ್ಕೆ ಹೋದರು. ಇಲ್ಲೆಲ್ಲ ತುಂಬಾ ಚೆನ್ನಾಗಿದೆ ರೀ. ಆ ಕಡೆ ಎಲ್ಲ ಹೋದ್ರೆ ಹೋಗಿ ಖಂಡಿತ ಮಿಸ್ ಮಾಡದೆ ಹೋಗಿ ಬನ್ನಿ. ಮಕ್ಳುಗಳು ನಾವೆಲ್ಲ ಆಡಿದ್ದಾಯ್ತಲ್ವ, ಮಕ್ಕಳು ಆಟ ಆಡೋದು ಅವ್ರು ಆಡ್ಕೊಳ್ಳಿ ಅಂತೇಳಿ ನಾವೆಲ್ಲ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ವಿ. ಮಕ್ಕ ಇಬ್ಬರು ಚಿನ್ನಮ್ಮ ಮತ್ತು ನಮ್ಮ ಭುವನ್ ಇಬ್ಬರೂ ಆಟ ಆಡೋಕ್ಕೆ ಹೋದ್ರು ನೋಡಿ.
ಮಾಡೆ ಮಾಡು, ಒಟ್ಟಿಗೆ ಜಂಪ್ ಮಾಡು, ಒಟ್ಟಿಗೆ ಜಂಪ್ ಮಾಡೆ.
ಅವ್ರು ಎಷ್ಟು ಖುಷಿಯಾಗಿ ಜಂಪಿಂಗ್ ಜಪಾಂಗ್ ಅಂತ ಹೇಳ್ಕೊಂಡು ಖುಷಿಯಾಗಿ ಕುಡ್ಕೊಂಡು ಅವ್ರು ಆಟ ಆಡ್ತಾ ಇದ್ದಾರೆ.
ಹಾ, ಜಂಪ್. ಹೈಟೆಕ್ ಜಂಪ್ ಮಾಡು ಲಕ್ಷ್ಮಿ, ಹೈಟೆಕ್ ಮಾಡು. ಮಾಡಮ್ಮ, ಏನಾಗಲ್ಲ. ಅಲ್ಲಿ ಕೊಡ್ಬೇಡ ಕೂಡ, ಇಲ್ಲಿ ಕೂಡ. ಪುನಃ ಒಂದೊಂದ್ ಜಂಪ್ ಮಾಡ್ಕೊಂಡು ಜಂಪ್ ಮಾಡ್ಕೊಂಡು ಹೋಗು ನಾಲ್ಕೋಕೆ.
ಓಕೆ, ಎಲ್ಲ ಆಟಗಳನ್ನ ಆಡ್ಕೊಂಡಾಯ್ತು. ನೆಕ್ಸ್ಟ್ ಓಕೆ ನೆಕ್ಸ್ಟ್ ಪ್ಲೇಸ್ನ ನೋಡೋಕೆ ಹೋಗೋಣ ಅಂತೇಳಿ ಒಂದಷ್ಟು ಫೋಟೋಸ್ ಎಲ್ಲ ತೆಗೆಸ್ಕೊಂಡು ಎಲ್ಲರೂ ಫೋಟೋಸ್ ಎಲ್ಲ ತೆಗೆಸ್ಕೊಂಡು ಎಲ್ಲ ಹೊರಟ್ವಿ. ಅದೆಲ್ಲ ಖುಷಿ ಆಯಿತು. ಅಲ್ಲೊಂದು ಸ್ವಲ್ಪ ಹೊತ್ತು ಕೂತಿದ್ದು, ಅಲ್ಲೊಂದು ಸ್ವಲ್ಪ ಐಸ್ ಕ್ರೀಮ್ ಎಲ್ಲ ತಿನ್ಕೊಂಡು ನೆಕ್ಸ್ಟ್ ಮುಂದೆ ಹೋದ್ವಿ. ಅಲ್ಲಂತೂ ಅಲ್ಲಿ ಟೀ ಎಸ್ಟೇಟು, ಆಮೇಲೆ ಇದು ತುಂಬಾ ಚೆನ್ನಾಗಿತ್ತು. ಅಲ್ಲೂ ಕೂಡ ಫೋಟೋಸ್ ತೆಗಿಯೋಣ, ವೀಡಿಯೋಸ್ ನೋಡೋಕ್ಕೆ ಚಂದ ರೀ. ನನ್ನ ಕಡೆ ಯಾವುದೇ ಟೆನ್ಷನ್ ಇಲ್ಲದೆ ಆರಾಮಾಗಿ ಮಕ್ಕಳ ಜೊತೆ ಸುತ್ತಾಡಿಕೊಂಡು ಎಷ್ಟು ಫ್ರೆಶ್ ಆಗಿರುತ್ತೆ ಮೈಂಡ್ ಅಂತಂದರೆ ತುಂಬಾ ಚೆನ್ನಾಗಿರುತ್ತೆ.
ಅಲ್ಲಿಂದ ಫೋಟೋ ತೆಗಿ, ಚೆನ್ನಾಗಿ ಬರುತ್ತೆ.
ಎಲ್ಲಿಂದ?
ಆಗ ಅಲ್ಲಿ ನಿಂತ್ಕೊಂಡು ತೆಗಿ.
ಅಲ್ಲಿ ನಿಂತ್ಕೊಂಡು ತೆಗಿ, ಫೋಟೋನಾರು ತೆಗಿ, ವಿಡಿಯೋನಾರು ತೆಗಿ, ಏನಾರ ಇದಿರ್ಕೊ, ನಾನು ಮಾಡ್ತೀನಿ ಬಾ.
ಆನ್ ಮಾಡಿದ್ದೀನಲ್ಲ.
ಅಲ್ಲೇ ಆನಲ್ಲಿ.
ನೋಡಿ, ಈ ಕುರಿ ತಗೊಂಡೋಗಿ ಅದ ಕಟ್ಟಿ ಇದು ಮಾಡ್ತಾರೆ ಅಂತ.
ನನ್ ತೆಗಿ ವಿಡಿಯೋ.
ಕಟ್ ಮಾಡಿ ಕಟ್ ಮಾಡಿ ಹೆಂಗ್ ಮಾಡೋದು?
ಬಿದ್ದೋಗುತ್ತೆ ಫೋಟೋ ತೆಗೆದ್ರೆ, ಬಿದ್ದೋಗುತ್ತೆ ಕಣ್ಣು, ಬೆಂಡ ಬಿಡುತ್ತೆ.
ಒಂದು ಕ್ಲೋಸ್ ಮಾಡಿ.
ಅದ್ಯಾಕೆ ತಂದಮ್ಮ? ಅಲ್ಲಿ ಇಡಮ್ಮ.
ನಮ್ದು ನೀರು.
ಯಾವ್ದು ಆರ್ದಾದ್ರೆ ಏನಂತ ನನಗಿದೆ.
ಓಕೆ, ನೋಡಿದ್ರಲ್ವಾ ಏನು ಸಖತ್ತಾಗಿದೆ ಅಲ್ಲ ಸೀನರಿಗಳು. ಟೀ ಎಸ್ಟೇಟಲ್ಲಿ ತುಂಬಾ ಚೆನ್ನಾಗಿದೆ. ನಾವಂತೂ ತುಂಬ ಫೋಟೋಸ್ ತಕ್ಕೊಂಡ್ವಿ, ನೆನಪಿಗೆ ಹಂಗೆ ಇರಲಿ ಅಂದ್ಬಿಟ್ಟು ಎಲ್ಲರೂ ಒಂದು ರಾಶಿ ಫೋಟೋಸ್ ತಕ್ಕೊಂಡ್ವಿ, ಒಂದಷ್ಟು ಎಂಜಾಯ್ ಮಾಡಿದ್ವಿ, ಅಷ್ಟು ವೀಡಿಯೋಸ್ ಮಾಡ್ಕೊಂಡ್ವಿ. ಏನೋ ಒಂಥರ ತುಂಬಾ ಚೆನ್ನಾಗಿತ್ತು, ಅದು ಹೇಳ್ಕೊಳಕ್ಕಾಗಲ್ಲ, ಅಲ್ಲಿ ಹೋದ್ ಅನ್ಭವಿಸ್ದವ್ರಿಗೆ ಅಷ್ಟೇ ಗೊತ್ತು. ತುಂಬಾ ಚೆನ್ನಾಗಿತ್ತು. ಖುಷಿ ಖುಷಿಯಾಗಿ ಎಲ್ಲವೂ ಮರ್ತು ಆರಾಮಾಗಿ ಎಂಜಾಯ್ ಮಾಡಿಕೊಂಡು ಆ ಆ ಟೈಮ್ನ, ಆ ಪ್ಲೇಸ್ನ ತುಂಬ ಖುಷಿಯಾಗಿ ಎಂಜಾಯ್ ಮಾಡಿದ್ವಿ.
ಅಲ್ಲೆಲ್ಲ ಮನೆಗಳು ದೂರ ದೂರ ಇರ್ತಾರೆ ಇರುತ್ತೆ. ಮನೆಗಳು ಅಷ್ಟೇ ಡಿಫ್ರೆಂಟಾಗಿರುತ್ತೆ, ಒಂಥರ ಚೆನ್ನಾಗಿರುತ್ತೆ. ನಾವು ಅಲ್ಲೇ ನಿಂತ್ಕೊಂಡು ಎಲ್ಲ ಸುತ್ತಮುತ್ತ ನೋಡಿದ್ವಿ, ತುಂಬಾ ಚೆನ್ನಾಗಿತ್ತು. ಫೋಟೋ ಮಾತ್ರ ಸಖತ್ತಾಗಿ ಬರ್ತಾ ಇದೆ, ತುಂಬ ಚೆನ್ನಾಗಿ ಬಂದಿದೆ. ನೀವು ನೋಡ್ತಾ ಇದ್ದೀರಾ ಯಾವ ರೀತಿ ಬಂದಿದೆ ಅಂತೇಳಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಮನೆಗಳು ಅಷ್ಟೇ ತುಂಬಾ ಚೆನ್ನಾಗಿದೆ. ಅಲ್ಲೊಂದು ಅಲ್ಲೊಂದು ಮನೆಗಳಿರುತ್ತೆ, ಒಂದೇ ಹತ್ರ ಇರಲ್ಲ. ನಾವು ಕೂಡ ಎಲ್ಲ ಕಡೆ ನಿಂತ್ಕೊಂಡು ಒಂದಷ್ಟು ಫೋಟೋಸ್ ತಗೊಂಡು ತುಂಬ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ವಿ. ನಮ್ಮದೇನೋ ಅನ್ನೋ ಫೀಲಿಂಗಲ್ಲಿ, ಎಲ್ಲ ನಮ್ಮದೇ ತೋಟ ಇದು ಅನ್ನೋ ಫೀಲಿಂಗಲ್ಲಿ ಇದ್ವಿ. ಎಲ್ಲ ಜನನೇ ಇರಲಿಲ್ಲ ಅಲ್ಲಿ. ಆರಾಮಾಗಿ ನಮ್ಮದೇ ಫ್ಯಾಮಿಲಿ ಇದ್ಕೊಂಡು ಎಲ್ಲ ಕಡೆ ಓಡಾಡ್ಕೊಂಡು ನಮ್ಮ ತೋಟದಲ್ಲಿ ಹೆಂಗೆ ಎಂಜಾಯ್ ಮಾಡ್ತೀವೋ ಅದೇ ರೀತಿ ಎಂಜಾಯ್ ಮಾಡ್ಕೊಂಡು ನೆಕ್ಸ್ಟ್ ಬೇರೆ ಪ್ಲೇಸ್ಗೆ ಹೋಗೋಣ ಅಂತ ಹೊರಟ್ವಿ. ಬೇರೆ ಪ್ಲೇಸಲ್ಲಿ ಇನ್ನೂ ತುಂಬಾ ಚೆನ್ನಾಗಿದೆ. ಅದು ಒಂದೇ ಸಲ ಎಲ್ಲ ಹಾಕಿದ್ರೆ ನಿಮ್ಗೆ ಈ ಮೂಡ್ನ ಈ ಪ್ಲೇಸ್ನ ತುಂಬ ಖುಷಿಯಾಗಿ ಎಂಜಾಯ್ ಮಾಡಿ ನೀವು ಕೂಡ. ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಪ್ಲೇಸಲ್ಲಿ ಬೇರೆದೆಲ್ಲ ಇರುತ್ತೆ, ಅದನ್ನು ತೋರಿಸೋಣ, ಓಕೆನಾ? ಇವಾಗ ನೆಕ್ಸ್ಟ್ ಹೋಗ್ತಾ ಹೋಗ್ತಾ ನೆಕ್ಸ್ಟ್ ಬೇರೆ ಕಡೆ ಹೋಗ್ತೀವಿ. ಅದು ಎಲ್ಲಿಗೆ ಹೋಗ್ತೀವಿ ಅನ್ನೋದು ನೆಕ್ಸ್ಟ್ ವಿಡಿಯೋದಲ್ಲಿ ಬರುತ್ತೆ. ಈ ವಿಡಿಯೋದಲ್ಲಿ ನೋಡಿದ್ರಲ್ವ, ನಿಮ್ಗೆ ಏನೇನು ಇಷ್ಟ ಆಯಿತು ಅಂತ ಕಮೆಂಟ್ಸ್ ಮಾಡಿ. ಖಂಡಿತ ಲೈಕ್ ಮಾಡಲೇಬೇಕು, ಸೀನರಿಗಳು ತುಂಬಾ ಚೆನ್ನಾಗಿದೆ, ಓಕೆನಾ? ಸರಿ ಕಣ್ರೋ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಏನು ಮಾಡಬೇಕು? ಪಟ್ ಅಂತ ಒಂದು ಲೈಕ್ ಮಾಡಬೇಕು, ಬೇರೆಯವ್ರಿಗೆಲ್ಲ ಶೇರ್ ಮಾಡಬೇಕು. ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಬೇಕು. ಓಕೆ, ಬಾಯ್.
ಅವ್ರು ಹೋಗ್ತಾರಲ್ಲ.